ಧರ್ಮಸ್ಥಳದಲ್ಲಿ ಈ ಥರದ ಅಧರ್ಮಗಳು ನಡೆಯುತ್ತಿರುವಾಗ, ಇಪ್ಪತ್ತು ವರ್ಷದಿಂದ ಈ ಥರ ಕೊಲೆಗಳು ಅಧರ್ಮಗಳು ನಡೆಯುತ್ತಿರುವಾಗ ದೇವರು ಯಾಕೆ ಸುಮ್ಮನಿದ್ದ ಅಂತ ಗೊತ್ತಿಲ್ಲ. ಅವರಿಗೆ ಬುದ್ಧಿ ಕ ಆವಾಗಲೇ ಕಲಿಸಬೇಕಾಗಿತ್ತು. ಇಪ್ಪತ್ತು ವರ್ಷ ಕಾಯಬೇಕಾಗಿರಲಿಲ್ಲ. ಈ ವೀರೇಂದ್ರ ಹೆಗ್ಗಡೆಯವರಿಗೂ ಎಲ್ಲವೂ ಗೊತ್ತಿದ್ದರೂ ಇವರು ಯಾಕೆ ಸುಮ್ಮನಿದ್ದರು? ಅವರ ಸಂಬಂಧಿಕರು ಅಂತ ಸುಮ್ಮನಿದ್ದರು ಅಥವಾ ಇದು ಇದು ಒಂದು ಧರ್ಮ ಒಂದು ದೇವಸ್ಥಾನದಲ್ಲಿ ಧರ್ಮಸ್ಥಳದಂತಹ ಒಂದು ಪವಿತ್ರವಾದ ಸ್ಥಳದಲ್ಲಿ ಈ ಥರ ಎಲ್ಲ ಆಗ್ತಾ ಇರೋದು ತುಂಬ ತಪ್ಪು. ಎಷ್ಟೋ ಜನ ಹೆಣ್ಮಕ್ಳನ್ನು ಈ ಥರ ಹಾಳು ಮಾಡಿ ಅವರನ್ನು ಸಾಯಿಸಿ ಇದೆಲ್ಲ ಇದೆಲ್ಲ ಯಾಕೆ ನಡೀತಾ ಇದೆ ಅಂತೆಲ್ಲ ಆ ಧರ್ಮಸ್ಥಳದಂಥ ಊರಿನಲ್ಲಿ ಇದ್ದುಕೊಂಡು ಈ ಥರದ ಪಾಪದ ಕೆಲಸಗಳನ್ನು ಮಾಡಲು ಅವರಿಗೆ ಹೇಗೆ ಮನಸ್ಸು ಬರುತ್ತೆ? ಈ ಥರ ಹೊಡೆದು ಹೊಡೆದು ಅವರನ್ನು ಸಾಯಿಸೋದು, ಕೊಲ್ಲೋದು, ಸಿಕ್ಕ ಸಿಕ್ಕವ್ರನ್ನ ಆಸ್ತಿ ಸಲುವಾಗಿ ಕೊಲ್ಲೋದು, ಅಥವಾ ಇವರ ಒಂದು ಚಟ ತೀರಿಸ್ಕೊಳ್ಳೋಕ್ಕೆ ಅವ್ರನ್ನ ಸಾಯಿಸೋದು, ಈ ಥರ ಮಾಡುವುದು ತ ಎಲ್ಲ ತಪ್ಪು ಅದು. ಈ ಥರ ಮಾಡಿದರೆ ಯಾರು ಹೇಳುವವರು ಕೇಳುವವರು ಯಾರೂ ಇರಲಿಲ್ವಾ ಅಂತ ಈ ವೀರೇಂದ್ರ ಹೆಗ್ಗಡೆಯವರಿಗೆ ಗೊತ್ತಿದ್ದೂ ಅವರು ಯಾಕೆ ಸುಮ್ಮನಿದ್ದಾರೆ ಇದೆಲ್ಲ ಮಾಡಿ?
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ದೇವರ ದುಡ್ಡನ್ನು ಬಳಸಿಕೊಂಡು ತಾವು ದೊಡ್ಡವರಾಗಿ ಈ ಥರದೆಲ್ಲ ಕೆಲಸಗಳನ್ನು ಮಾಡಲು ಅವರಿಗೆ ಸಪೋರ್ಟ್ ಮಾಡಬಾರದು. ಅಲ್ಲಿ ಊರು ಊರಿನ ಜನ ಎಲ್ಲರೂ ಸೇರಿ ಅವರಿಗೆ ಬುದ್ಧಿ ಕಲಿಸಬೇಕಾಗಿತ್ತು. ಯಾರೇ ಪ್ರಭಾವಿ ಮಗ ಆಗಲಿ, ಯಾರ ಮಗ ಆಗಲಿ, ಯಾರೇ ಅವನು ಪ್ರಧಾನಿ ಮಗ ಆದ್ರೂ ಈ ಥರ ಹೊಲಸು ಕೆಲಸ ಮಾಡುವವ್ರನ್ನ ಯಾರನ್ನು ಬಿಡಬಾರ್ದು ಸುಮ್ಮನೆ. ಇವರುಗಳಿಗೆ ಏನಾಗಿದೆ? ದೇವರು ಎಲ್ಲ ಕೊಟ್ಟಿದ್ದಾನೆ, ಆದರೆ ಈ ಥರದ ಕೆಟ್ಟ ಕೆಲಸ ಮಾಡಿ ಪಾಪ ಬೇರೆಯವರ ಮಕ್ಕಳನ್ನು ಸಾಯಿಸಿ ಸಾಯಿಸೋದು, ದುಡ್ಡಿಗಾಗಿ ಸಾಯಿಸೋದು, ಆಸ್ತಿಗಾಗಿ ಸಾಯಿಸೋದು, ಮತ್ತು ಈ ಥರ ತಮ್ಮ ಚಟಗಳನ್ನು ತೀರಿಸ್ಕೊಳ್ಳೋಕ್ಕೆ ಸಾಯಿಸೋದು, ಈ ಥರ ಮಾಡಲು ಅದು ಹೇಗೆ ಮನಸ್ಸು ಬರುತ್ತೋ ಏನೋ. ಒಂಥ ಒಳ್ಳೆಯ ಫ್ಯಾಮಿಲಿಯಲ್ಲಿ ಹುಟ್ಟಿ, ದೇವರ ಧರ್ಮ ಕಾರ್ಯಗಳನ್ನು ಮಾಡುವಂಥ ಒಂದು ಫ್ಯಾಮಿಲಿಯಲ್ಲಿ ಹುಟ್ಟಿ ಈ ಥರ ಹೊಲಸು ಕೆಲಸಗಳನ್ನು ಮಾಡಲು ಇವರುಗಳಿಗೆ ಹೇಗೆ ಮನಸ್ಸು ಬರುತ್ತೋ ಏನೋ. ನಾವು ಒಂದು ಸೊಳ್ಳೆ ಸಾಯಿಸುವಾಗಲೂ ಹತ್ತು ಸಲ ವಿಚಾರ ಮಾಡ್ತೀವಿ, ಆದರೆ ಈ ಥರ ದೇವಸ್ಥಾನದ ಕೆಲಸ ಮಾಡುವಂಥ ಮನೆಗಳಲ್ಲಿ ಹುಟ್ಟಿ ಈ ಥರ ನೀಚ ಕೆಲಸಗಳನ್ನು ಮಾಡ್ತಾರಂದರೆ ಅವರು ಎಂಥ ರಾಕ್ಷಸರು. ದೇವರು ಈ ಥರದರನ್ನು ಆ ಥರದ ಒಳ್ಳೆಯವರ ಮನೆಯಲ್ಲಿ ಯಾಕೆ ಹುಟ್ಟಿಸ್ತಾನ ಅಂತ ಗೊತ್ತಿಲ್ಲ. ಇವರನ್ನು ಅದೆಲ್ಲ ನೋಡಿಕೊಂಡು ಮಂಜುನಾಥ ದೇವರು ಇಷ್ಟು ವರ್ಷ ಯಾಕೆ ಸುಮ್ಮನಿದ್ದ ಅಂತ ಗೊತ್ತಿಲ್ಲ. ಅಲ್ಲಿ ದೇವರಿದ್ದಾನೋ, ಇವರ ಹೊಲಸು ಕೆಲಸಗಳನ್ನು ನೋಡಿ ಧರ್ಮಸ್ಥಳದಿಂದ ದೇವರೇ ಓಡಿ ಹೋಗಿದ್ದಾನೋ ಏನೋ.
ಈ ಥರ ಕೆಲಸಗಳನ್ನು ಮಾಡುವವರಿಗೆ ಸರಿಯಾದ ಶಿಕ್ಷೆಯನ್ನು ಕೊಡಬೇಕು. ಈ ಪೊಲೀಸರು ಅಷ್ಟೇ, ಒಂದು ಸಲ ಕಂಪ್ಲೇಂಟ್ ಬಂದ ಮೇಲೆ ತಗೋಬೇಕು. ಯಾವ ಪ್ರದ ಯಾವ ಪ್ರಭಾವಿಯಾದರೇನು, ಕೆಟ್ಟ ಕೆಲಸ ಮಾಡುವವರಿಗೆ ಇವರ ಹತ್ರ ಆಗಿಲ್ಲ ಅಂದರೆ ಅವರ ಮೇಲಧಿಕಾರಿಗಳಿಗೆ ತಿಳಿಸಬೇಕು. ಆವಾಗ ಅವರು ಅದನ್ನು I G D I ಜಿಗಳಿಗೆ ತಿಳಿಸಿದರೆ ಅವರು ಅದನ್ನು ನೋಡಿಕೊಳ್ಳುತ್ತಾರೆ. ಇವರು ಅದನ್ನು ಬಿಟ್ಟು ಈ ಥರ ಸಾಯಿಸಿ ಹೆಣ ಹೂಳು ಹೂಳುತ್ತು ಎಲ್ಲ ಗೊತ್ತಿದ್ದನ್ನು ಇವರು ಸುಮ್ಮನೆ ಇದ್ದಾರಂದರೆ ಇವರು ಎಲ್ಲರನ್ನೂ ಸಸ್ಪೆಂಡ್ ಮಾಡಬೇಕು. ಪೊಲೀಸ್ ಅಧಿಕಾರಿಗಳನ್ನು, ರಾಜಕಾರಣಿಗಳನ್ನ, ಅವರಿಗೆ ಸಹಾಯ ಮಾಡಿ ಸಸ್ಪೆಂಡ್ ಮಾಡಿ ಬಿಸಾಡಬೇಕು. ಈ ಥರ ಕೆಟ್ಟ ಕೆಲಸ ಮಾಡುವ ಕುಟುಂಬದವರಿಗೆ ದೇವಸ್ಥಾನ ಬಿಟ್ಟುಕೊಡಬಾರದು. ಸರ್ಕಾರ ದೇವಸ್ಥಾನ ಒಪ್ಪಿಕೊಂಡು ಆ ಕೆಟ್ಟ ಕೆಲಸ ಮಾಡಿದ ಧರ್ಮಾಧಿಕಾರಿಗಳನ್ನು ಹೊರಗೆ ಹಾಕಬೇಕು.